ಅತ್ಯಂತ ಸುಂದರವಾಗಿ ಆಕರ್ಷಣೀಯವಾದಂತಹ ಮೂಲಕವಾಗಿ
ಅತ್ಯಂತ ಸಂಭ್ರಮದ ಕ್ರೀಡಾಕೂಟ ಉದ್ಘಾಟನೆ.
ನಮ್ಮ ಕ್ರೀಡಾಕೂಟ ಅತ್ಯಂತ ಆಕರ್ಷಣೀಯವಾಗಿ ಶಿಸ್ತುಬದ್ಧವಾಗಿ ವಿದ್ಯಾರ್ಥಿಗಳು ಹೊತ್ತು ಅತಿಥಿಗಳಿಗೆ ಹಸ್ತಾಂತರಿಸಿದ ಬಳಿಕ ನಮ್ಮ ಕಾಳಾವರ ಗ್ರಾಮ ಪಂಚಾಯತ್ನ ಹೆಮ್ಮೆಯ ಅಧ್ಯಕ್ಷರು ಮಂಜುನಾಥ್ ಶೆಟ್ಟಿಯ ನೇತೃತ್ವದಲ್ಲಿ ಕ್ರೀಡಾ ಧ್ವಜ ಬಾನೆತ್ತರಕ್ಕೆ ಏರಲಿಕ್ಕಿದೆ.
ವಕ್ವಾಡಿ ಗ್ರಾಮದ ಪ್ರಥಮ ಪ್ರಜೆ ಮಂಜುನಾಥ ಶೆಟ್ಟಿಗಾರವರ ಮೂಲಕವಾಗಿ ಇದೀಗ ಧ್ವಜಾರೋಹಣ ಕಾರ್ಯಕ್ರಮ.
ಅತ್ಯಂತ ಸಂಭ್ರಮದ ಕ್ಷಣ, ಕ್ರೀಡಾ ಧ್ವಜಾರೋಹಣ ಬಾನೆತ್ತರಕ್ಕೆ.
ಬಾನೆತ್ತರಕ್ಕೆ ಎನ್ನುವ ಸಂದೇಶದೊಂದಿಗೆ ಸಾಗಿ ಮೇಲ್ಭಾಗಕ್ಕೆ ಸಾಗುವುದಕ್ಕೆ ಅಥ್ಲೇಟ್.
ಗುರುತಿಸಿಕೊಂಡು ಕ್ರೀಡೆಯ ಬಗ್ಗೆ ಅಪಾರ ಅಭಿಮಾನ ಪ್ರೀತಿಯನ್ನು ಹೊಂದಿ ಯಾವುದೇ ಕ್ರೀಡಾಕೂಟಗಳ ಸಮಯದಲ್ಲಿ ಬಂದು ನಮ್ಮನ್ನ ಪ್ರೋತ್ಸಾಹಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಶ್ರೀ ಕಿರಣ್ ಕುಮಾರ್ ಕೊಡ್ಗಿಯವರ ಮೂಲಕವಾಗಿ.
ಗ್ರಾಮಸ್ಥರೇ, ಪ್ರತಿ ವರ್ಷದಂತೆ ತಾಲೂಕು ಮಟ್ಟದ ಕ್ರೀಡಾಕೂಟ ಒಂದು ಸಿಸ್ಟಮ್ಯಾಟಿಕ್ ಆಗಿ ಯಾವ್ಯಾವ ಶಾಲೆಗೆ ಅವರು ಆಯೋಜನೆ ಮಾಡ್ತಾರೆ, ಅದರ ಪ್ರಕಾರ ಈ ವರ್ಷ ವಕ್ವಾಡಿಯಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ ಇವತ್ತು ಮತ್ತು ನಾಳೆ ಜರುಗಲಿದೆ. ಇಲ್ಲಿ ಒಂದು ಎಲ್ಲರೂ ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಇರ್ಬೋದು, ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು, ಈ ತಾಲೂಕಿನ ಈ ಶಾಲೆಯ ಕ್ರೀಡಾ ಸಮಿತಿ ಅಧ್ಯಾಪಕರು ಮತ್ತು ದೈಹಿಕ ಶಿಕ್ಷಕರು ಎಲ್ಲ ಸೇರಿ ಒಂದು 2 ತಿಂಗಳಿಂದ ತುಂಬ ಶ್ರಮಪಟ್ಟು ಈ ಅದ್ಭುತ ಕ್ರೀಡಾಂಗಣವನ್ನು ಸಹ ಇವತ್ತು ಇಲ್ಲಿ ನಿರ್ಮಾಣ ಮಾಡಿ ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕು, ಆಯೋಜನೆ ಮಾಡಬೇಕು, ಯಶಸ್ವಿ ಆಗಬೇಕು ಅಂತೇಳಿ ಹೇಳಿ ಎಲ್ಲ ಪ್ರಯತ್ನವನ್ನು ಪಟ್ಟು ಇವತ್ತು ಮತ್ತು ನಾಳೆ, ಇವತ್ತು ಉದ್ಘಾಟನೆ ಆಗಿದೆ.
ನಾಳೆ ಸಮಾರೋಪ ನಡೆಯಲಿಕ್ಕಿದೆ. ಒಂದು ಒಳ್ಳೆಯ ಊರ ಹಬ್ಬದಂತೆ ತಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಇದು ಇಡೀ ತಾಲೂಕಿಗೆ ಈ ಕಾರ್ಯಕ್ರಮ ಮಾದರಿಯಾಗಲಿ. ಹೆಚ್ಚು ಹೊತ್ತು ಮಾತಾಡೋದು ಒಳ್ಳೆಯದಲ್ಲ, ನಾನು ಹೇಳಿದೆ. ಯಾಕಂದ್ರೆ ಆಟ.
ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಎ ಕಿರಣ್ ಕುಮಾರ್ ಕೊಡ್ಗಿ ಇವರನ್ನು ಎಲ್ಲರ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನ ಇವರಿಗೆ ನಾನು.